ಮಾತೃವಾತ್ಸಲ್ಯದ ಮೂರ್ತರೂಪವೇ ಶ್ರೀಮಾತೆ ಶಾರದಾದೇವಿ ಅವರು ಎಂದು ಚಳ್ಳಕೆರೆಯ ಶ್ರೀಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ನಿವಾಸದಲ್ಲಿ ಸಂಕಷ್ಟಹರ ಗಣಪತಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀಶಾರದಾದೇವಿ ಜೀವನಗಂಗಾ ಗ್ರಂಥದ ಬಗ್ಗೆ ಮಾತನಾಡಿದ ಅವರು, ಅವತಾರ ಪುರುಷರಾದ ಶ್ರೀರಾಮಕೃಷ್ಣರ ಧರ್ಮಪತ್ನಿಯಾದ ಶ್ರೀಮಾತೆ ಶಾರದಾದೇವಿ ಅವರು ಸರಸ್ವತಿ ನದಿಯಂತೆ ಗುಪ್ತಗಾಮಿನಿಯಾಗಿ ಲೋಕದ ಜನರ ಕಷ್ಟಗಳನ್ನು ಪರಿಹರಿಸುತ್ತಾ ಅವರಿಗೆ ಸುಜ್ಞಾನವನ್ನು ನೀಡುತ್ತಿದ್ದಾರೆ. ಅವರು ಶರಣಾಗತ ಭಕ್ತರ ಮೇಲೆ ಹರಿಸುತ್ತಿರುವ ಕೃಪೆ ಪವಾಡ ಸದೃಶವಾದದ್ದು. ಆದ್ದರಿಂದ ಅವರ ಜೀವನ ಮತ್ತು ಸಂದೇಶಗಳನ್ನು ನಿತ್ಯ ಓದುವ ಮತ್ತು ಅವುಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡರೆ ಉತ್ತಮ ಜೀವನ ನಮ್ಮದಾಗುತ್ತದೆ ಎಂದು ತಿಳಿಸಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀವಿಷ್ಣು ಸಹಸ್ರನಾಮ ಪಠಣ, ದೇವಿಸ್ತುತಿ ಕಲಿಕೆ ಮತ್ತು ಶ್ರೀಗಣೇಶ ದೇವರ ಕುರಿತು ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀಶಾರದಾಶ್ರಮದ ಸದ್ಭಕ್ತರಾದ ಶಾಂತಮ್ಮ ಶಾಂತವೀರಪ್ಪ, ಸಂಗೀತ, ಶೈಲಜಾ, ಜಯಮ್ಮ, ಗೀತಾಲಕ್ಷ್ಮಿ, ಕೃಷ್ಣವೇಣಿ, ನಾಗರತ್ನಮ್ಮ, ರಶ್ಮಿ ರಮೇಶ್, ವಿಜಯಲಕ್ಷ್ಮಿ, ಶಾರದಾಮ್ಮ, ಮಾಣಿಕ್ಯ ಸತ್ಯನಾರಾಯಣ, ಕವಿತಮ್ಮ, ಯತೀಶ್ ಎಂ ಸಿದ್ದಾಪುರ, ರಶ್ಮಿ ವಸಂತ, ಡಿ ಕಾವೇರಿ ಸುರೇಶ್ ಯಾದವ್, ಮಂಗಳ ಸೇರಿದಂತೆ ಶ್ರೀಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಗಣನಾಥ ಪರಿಪಾಲಿಸೋ ಗಣನಾಥ, ಪರಿಪಾಲಿಸೋ ಗಣನಾಥ, ಪರಿಪಾಲಿಸೋ ಗಣನಾಥ.
ಶ್ರೀಮಾತೆ ಶಾರದಾದೇವಿಯವರು ಯಾರು ಅಂತ ಎಲ್ರಿಗೂ ಗೊತ್ತು. ಅವರು ಶ್ರೀರಾಮಕೃಷ್ಣ ಪರಮಹಂಸರ ಧರ್ಮಪತ್ನಿ. ಆದ್ರೂ ಯಾರಿಗೂ ಗೊತ್ತಿರಲ್ಲ ಶ್ರೀಮಾತೆ ಹಿಂಗಿದ್ದಾರೆ ಒಬ್ರು ಅಂತ. ಸ್ವಾಮೀಜಿಯವರು ಎಷ್ಟು ಪ್ರಚಾರ ಆಗ್ತಾರೆ, ಅದಕ್ಕಿಂತ ಸ್ವಲ್ಪ ರಾಮಕೃಷ್ಣರ ಪ್ರಚಾರ ಆಗಿರ್ತಾರೆ. ಶ್ರೀಮಾತೆಯವ್ರದ್ದು ಎಲ್ಲೂ ಸುಳು ಸಿಗಲ್ಲ. ಈಗ ಹೆಂಗೆ ಆ, ಇದು ಬರುತ್ತಲ್ಲ, ಮೂರು ನದಿಗಳು ತ್ರಿವೇಣಿ ಸಂಗಮ, ಆ ಥರ ಗಂಗಾ, ಯಮುನಾ, ಸರಸ್ವತಿ. ಸರಸ್ವತಿ ನದಿ ಪೂರ್ತಿ ಮುಚ್ಕೊಂಡ್ಬಿಟ್ಟಿರುತ್ತೆ. ಆ ಥರ ನಮ್ಮ ಶ್ರೀಮಾತೆಯವರು ಪೂರ್ತಿ ಒಳಗಡೆ ಇರ್ತಾರೆ. ಆಮೇಲೆ ಅವ್ರ ಪ್ರಭಾವ, ಅವರ ಪವಾಡ, ಎಷ್ಟು ಜನ ಜನಗಳ ಮೇಲೆ ಅನುಕಂಪೆ, ದಯೆ, ಮರುಕ ಅಂದ್ರೆ ಮಾತೃವಾತ್ಸಲ್ಯ ಅಂದ್ರೆ ಅವ್ರದ್ದು ವಿಶಾಲವಾದ್ದು ಶ್ರೀಮಾತೆಯವ್ರದ್ದು. ಅದನ್ನ ಅನುಭವಿಸಿದರಿಗೆ ಮಾತ್ರ.